ಇಬಿಎ ನ್ಯೂಸ್ ಟೈಮ್ ಗೆ ಸ್ವಾಗತ ತೆಲುಗು ಜ್ಞತ್ಯಾಹ ಸಾರ್ ವರ್ತಿಸುತ್ತಾದಿ ಬಿಟಿವಿ ನ್ಯೂಸ್ ಟೈಮ್ ಕಾಡಕ ರಾಜಾ ಬಾತಿ ಹೆಲಿ ನಡಿಯೋ ಎಲ್ಲ ಚಾತ್ರಣ್ಣ ನಿಮಗೆ ತಿಂಸೋ ಕೆಲಸ ಇಂದೆ ನಮಸ್ಕಾರ ಬಹುದಿ ಕಿ ಕ್ಯುಕ್ಯಾಂಶಕರು ಬಸ್ ನಂದ ಎಲಿಮಿನೇಟ್ ಆಗಿ ಸಂತೋರನ ಗುಡಿಯಾ ತೆನನ್ಸ ತೆಗಿವೆ ಅಂತ ಬ ہوا۔ ಟಿವಿ ಮಿಸ್ ಮಾಡ್ಕೊಳ್ತಿದ್ದ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಐ ತಿಂಕ್ ಒನ್ ವಂಡರ್ಫುಲ್ ಜರ್ನಿ ಅಂತಾನೆ ಹೇಳ್ಬೋದು ಫಿಫ್ಟಿ ಫೈವ್ ಡೇಸ್ ಆಫ್ ಬಿಗ್ ಬಾಸ್ ಮನೆಯಲ್ಲಿ ನೋಡೋದಕ್ಕೂ ಬಿಗ್ ಬಾಸ್ ಮನೆಯಲ್ಲಿ ಎಕ್ಸ್ಪೀರಿಯನ್ಸ್ ಐ ತಿಂಕ್ ಒಂದ್ ವಂಡರ್ಫುಲ್ ಜರ್ನಿ ಪ್ರತಿಯೊಬ್ಬರ ಸಜೆಸ್ನ ಮಿಸ್ ಮಾಡ್ತಾ ಇದೀನಿ ಆಲ್ರೆಡಿ ಅಂಡ್ ಮನೆಗ್ ಬಂದಿದ್ದು ಡೆಫಿನೆಟ್ಲಿ ತಂದೆ ತಾಯಿ ನಾನು ನೋಡಿದ್ದೆ ನಮ್ಮ ಅಕ್ಕ ಬಾಬಾ ಫ್ರೆಂಡ್ಸ್ ರಿಯಾ ಪ್ರತಿಯೊಬ್ರು ಮೀಟ್ ಮಾಡಿದ್ದು ಅದೊಂದು ಖುಷಿ ಆದ್ರೆ ಇನ್ನೊಂದ್ ಕಡೆ ಬಿಗ್ ಬಾಸ್ ಮನೆಯಿಂದ ಬಂದಿದ್ದೀನಿ ಇದ್ದೇ ಇರುತ್ತೆ ಎಲ್ಲೋ ಇನ್ನೂ ಇತ್ತು ಆಟ ಇತ್ತು ಅಂತ ಒಂದ್ ಕಡೆ ಮನಸ್ಸಿಗೆ ಅನ್ಸ್ತಾ ಇತ್ತು ಬಟ್ ಲೈಫ್ ಅಂಡ್ ದ ಶೋ ಟು ಗೋ ಅದೇ ತರ ಖುಷಿ ಆಗಿಬಿಟ್ಟಿದೆ ಸೂಪರ್ ಇದ್ದು ದಿವಸ ಐವತ್ತೆರಡು ದಿವಸ ಬಹಳ ಚೆನ್ನಾಗಿ ಆಟ ಆಡಿದ್ಯಾ ಎಲ್ರ ಮನಸ್ಸನ್ನು ಗೆದ್ದಿದ್ಯಾ ಹೃದಯ ಗೆದ್ದಿದ್ಯಾ ಡೋಂಟ್ ಬಾಗರ್ ಅಂತಾನೆ ನಾವು ಅನ್ಕೊಂಡಿರೋದು ನಿನಗೆ ಯಾವತ್ತು ಲೂಸರ್ ಅಲ್ಲ ಅಂಡ್ ಆಲ್ ದ ಪೀಪಲ್ ಲವ್ ಯು ನನಗೆ ಖುಷಿ ಆಯ್ತು ತಂದೆಯವರು ಹೇಳಿದ ಒಂದ್ ಮಾತು ಒಳಗಿದ್ದಾಗ ಒಂದ್ ಫೀಲಿಂಗ್ ಇತ್ತು ಯಾವ್ ತರ ಆಚೆ ಕಡೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಇಲ್ಲ ಏನ್ ಆಗ್ತಾ ಇರ್ಬೋದು ಇಲ್ಲ ಕರೆಕ್ಟ್ ಆಗಿ ಆಡ್ತಾ ಇದೀನ ಇಲ್ಲ ಇಲ್ಲೊಂದ್ ಕಡೆ ಮಾತ್ ಕಮ್ಮಿ ಆಯ್ತಾ ಇಲ್ಲೊಂದ್ ಕಡೆ ಜೋರ್ ಆಯ್ತಾ ಇಲ್ಲಾಂದ್ರೆ ತುಂಬಾ ಸಾಫ್ಟ್ ಆಗಿದ್ದೀನ ಅಂತ ಒಂದ್ ಕಡೆ ಅನ್ಸ್ತಾ ಇತ್ತು ಬಟ್ ಎಲ್ಲ ಒಂದ್ ಕಡೆ ಇವಾಗ ನಮ್ ತಂದೆಯವ್ರ ಮಾತು ಕೇಳಿದ ತಕ್ಷಣ ಅವ್ರನ್ನ ಮೀಟ್ ಮಾಡಿ ಅವ್ರು ಮಾತಾಡಿದ್ ಹೇಳಿದ್ದು ಆ ನಮ್ಮ ಮನೆಯವರೆಲ್ಲ ಹೇಳಿದ್ದಾಗಿರಬಹುದು ಆ ಜನ ಇಷ್ಟಪಟ್ಟಿದ್ದಾರೆ ನಿನ್ನ ನೀನ್ ಯಾವ ತರ ಇದ್ಯಾ